ನೀ ಕಾಲ್ ಮಗಲು ಹೊಡಸ್ತಿಪ್ಪ ನಮ್ಮನ್ನ.
ಯಾಕೆ?
ನೀ ಈಗ ಯಾರು?
ಹಟ್ಟಿ ಹನುಮ.
ಓ, ನೀ ಹನುಮಲ್ಲ. ಹ್ಞೂ, ಹನಿಮಿ.
ನೀವೇನ ನಾ ಕೆಳಗ ನೋಡ್ಕೊಂಡಿಲ್ಲ ನಡಿಯತ್ತ.
ಹ್ಮ್ ಬರೀ ಮ್ಯಾಲಿಂದ ಅಟ್ಟ ನೋಡ್ಕೊಳಕತ್ತೀಯನ. ಹೆಣ್ಣು ಧ್ವನಿ ಪ್ರಾಕ್ಟೀಸ್ ಮಾಡು. ಆ
ಡಾರ್ಲಿಂಗ್
ಇದು ಗಣಜೋಗಪ್ಪಂದ ಆತಿದು. ಹೆಣ್ಣು ಧ್ವನಿ ಚಿಂಗ್ ಬರ್ತೈತಿ, ಚಿಂಗ್.
ಡಾರ್ಲಿಂಗ್
ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ ಚಿಂಗ್. ಹಾ ಹಿಂಗ ನೆಳ್ಳಾಡ್ಬೇಕು. ಹಾ, ಹಿಂಗ ನಮ್ಮ ನಾಟಕ ಮುಗಿತನ ನೀ ಹಿಂಗ ಮೇಂಟೈನ್ ಮಾಡು.
ನಾಟಕ ಮುಗಿದ್ರೆ ಹಿಂಗ ಇರ್ತೇನೆ ತಗೋ ನಾ.
ಅಂದ್ರ ಒಂದ್ ನಾಲ್ಕು ಮಂದಿ ಗಟ್ಟೊಳವ್ರು ಹೊತ್ಕೊಂಡಿಲ್ಲೇ ಹೊಲ್ದಾಗ ಒಯ್ಬೇಕ ನೀನು. ಏ, ನಮ್ಮ ನಾಟಕ ಮುಗಿತನ ಮೇಂಟೈನ್ ಮಾಡು. ಆಮೇ ಬಂದ್ರ ಬಂದ್ರ ನಿನ್ನ ಮಕ್ಕಳ.
ಡೌಟ ಸರಿ ಐತಿ ನನ್ನ ರೂಟ, ಜವಾರಿ ಜನ ನಾನು ಹಾರಿಸಲ ನನ್ನ ಫ್ಲೈಟ್. ಗಮ್ಮತ್ತು ಮಾಡ್ತೀಯಲ್ಲ ಯಾರ ನೀನು ಬಂಗಾರಿ, ಎರ್ರ ಬುರ್ರಿ ಹೊಡ್ಕೊಂತೈತಿ ಎದೆಯ ಒಳಗ ನಗ್ಗಾರಿ. ಲಾಲಿಪಾಪ್ ಕೊಡೋಣಂದ್ರ ಒಳಗ ತುಂಬಾ ಇಷ್ಟಾರಿ, ಒಂದೊಂದಾಗ ಕೊಡ್ತಾಳ ಒಬ್ಬೊಬ್ರಾಗ ಸ್ಟೋರಿ. ನೋಡಿ ಕೊಟ್ಟನ್ ಕಂಡಿ ತಪ್ಪು ತಪ್ಪ ಸಂದ ಕಂಡಿ, ಬಂದು ನೋಡಿ ಕೊಟ್ಟನ್ ಕಂಡಿ, ಮುಂಚೆ ತಿನ್ನೋ ಕಂಡಿ.
ಯಾವಕ್ಲೇ ನೀ ಡಿಂಗರ್ ಬಿಲ್ಲಿ ನನ್ ಗಂಡಂಗ ಲಿಪ್ ಟು ಲಿಪ್ ಕಿಸ್ ಕೊಡ್ತೇನಲ್ಲ.
ಡಾರ್ಲಿಂಗ್, ನನಗೆ ನನಗೆ ಡಿಂಗ್ರಿ ಬಿಲ್ಲಿ ಅಂತಿದ್ದಾಳೆ.
ಇದು ಏನ್ ಚೆನ್ನ
Who this ಡಿಂಗ್ರಿ ಬಿಲ್ಲಿ?
ಓ ಸೆಟ್
ಹಾ, ಯಾರು ಅಂತ ಗೊತ್ತಿರ್ಲಾರ್ದ ನನ್ನ ಗಂಡನ ಕೈ ಹಿಡಿದು ಕಾಲು ಬಿಚ್ಚಿದ ಕತ್ತಿ ಹಂಗ್ ಕುಣ್ಯ ಕತ್ತಿ ನೋಡ. ನಿನಗ ಅಂತಾರ ಬಿಲ್ಲು.
ಹಕ್ಕ
ಏನಾಯ್ತು?
ಅವಳು ನನಗೆ ಒಡೆದಳು.
ಪಾಠ ಒಂದ.
ಏಯ್ ಏಯ್ ಏಯ್, ಆಕಿನ್ ಯಾರಂತ ಹೇಳಿದ್ರಿ?
ಏನು? ಯಾವಕ್ಕೆ?
ಏ, ಯಾವ್ಯಾಕೆ ಅನ್ಬಾರ್ದ.
ಯಾವಕ್ಕೆ?
ನಿಮ್ಕಿಂತ ಮೊದಲು ನನಗೆ ಅಕಿನ,
ಹ?
ಹಾ ಹಾ
ಅಕಿನೇ ನನ್ನ ಸರ್ವಸ್ವ, ಅಕಿನೇ ನನ್ನ ಪ್ರೀತಿ, ಅಕಿನೇ ನನಗೆಲ್ಲ.
ಅಂದ್ರ
ಅಂದ್ರ ನನ್ನ ಕಾಲೇಜ್ ಓಲ್ಡ್ ಗರ್ಲ್ ಫ್ರೆಂಡ್ ಅವಳು.
ಅಂದ್ರ
ಅಂದ್ರೆ ನಾನೇ ಇವ್ರ ಕೀಪು.
ಅಂದ್ರ
ನೀ ಏನು ರಾಗ ತೆಗ್ಯಾಕ ಅಂತಂದ
ಏನದ ಅಂದ್ರೆ ಅಂದ್ರೆ ಎರಡು ಸರಿ ಹೇಳ್ಬೇಕು?
ಏನೋ ತಿಂದು ಬಂದ.
ನಾನೇ ಇವ್ರ ಕೀಪು, ನಾನೇ ಇವ್ರ ವೈಪು, ಇವರೇ ನನ್ನ ಪೈಪು, ನಾನೇ ಇವರ ಸ್ಟೇಪಣಿ, ನಾನೇ ಇವರ ಕಪಾಟು, ಆ ಪಾಟು ಈ ಪಾಟು ಎಲ್ಲ ಪಾಟು ನಾನೇ,
ಲಾಸ್ಟಿಗೆ
ಚಿಮ್ಮಣನು ನಾನೇ.
ಛಟ್ ಪಟ್ ಡುಡುಮ್.
ವಾ, ಇದೇನ್ ನೋಡೋದು ಬಂತಂತೀನಿ ನಾನು. ಅಲ್ಲ, ಇಬ್ಬರು ನಡಬರ್ಕ್ ಮೂರನೇದಕ್ಕೆ ಲಾಭ ಅಂದಂಗ ಈಕಿ ಯಾವ ಮೂಲಕಿದ್ಲಲ್ಲ.
ಅಕ್ಕ ಅವನು
ಓಯ್, ಅಕ್ಕಿ ಮೂಲೆ ಕುಂಡ್ರಾಕ್ ಬಂದಿಲ್ಲ, ನಿಮ್ಮಿಬ್ರು ಮೂಲೆ ಕುಂಡ್ರಸಾಕ್ ಬಂದಾಳಕ್ಕಿ.
ಹಾ?
ನಾವ್ಯಾಕ
ಗಂಡ ಅನ್ನೋ ಕೆಮ್ಮತ್ತಿರಲಾರ್ದ ಹಿಂಗ ಇಲ್ಲೋಡಿಲಿ ಆಸೆ ಆಸೆ ಮಾಡಿ ಹಿಂಗ ಹಂಗಸಿದ್ರಿ ಇವತ್ ರಾತ್ರಿ ವಸ್ತಿ ನಂದ್ ಅಕ್ಕಿ ಮನ್ಯಾಗ. ಚಿನ್ನ ನಡಿ, ಹಂಗ ಕಾರ್ ತೆಗಿತೀನಿ ಹೋಗ್ಬಿಡು ನಡಿ, ನಿಮ್ ರೂಮಿಗೆ ಹೋಗ್ ನಡಿ.
ಬೇಡ ಡಾರ್ಲಿಂಗ್, ಮನೆಯಲ್ಲಿ ನಮ್ಮ ಡ್ಯಾಡಿ ಬೈತಾರೆ.
ಯಾಕ? ನಿಮ್ ಡ್ಯಾಡಿಗೆ ಯಾಕೆ ಹೇಳ್ತಿ? ಅವ ಬರಕ್ಕಿಂತ ಮೊದಲ ಮನುಷ್ಯ ತಳ ಮುಚ್ಚಿಡು ನಡಿ. ನನ್ನ
ಅಯ್ಯೋ, ನಮ್ಮ ಡ್ಯಾಡಿ ಎಲ್ಲಿ ಬೇಕಲ್ಲಿ ಸಿ ಸಿ ಕ್ಯಾಮ್ರಾ ಹಾಕಿದ್ದಾರೆ.
ಏನ್ ಗ್ಯಾರಂಟಿ ಹೆಂಗ್ ಸರ್ ಗಂಟೆ ಬಿದ್ರಿ ಯವ್ವ ನನಗ?
ಬೇಕಿದ್ರೆ ಬೇಕಿದ್ರೆ ಇದೇ ಮನೆಯಲ್ಲಿ ನಮ್ಮಿಬ್ರದ್ದು ಫಸ್ಟ್ ನೈಟ್ ಆಗ್ಲಿ.
ಬೇಕು ಬೇಕು.
ಸಟದೆಯ ಸಟದ ಹಾದಿ ಮ್ಯಾಲ
ಅದು ನೋಡಿ ಇವರಿಬ್ರು ಜೊಲ್ ಸೋರ್ಸ್ಕೊಂಡ್ ಕುಂದ್ರಲಿ.
ಹಾ.
ಉದ್ಯೋಗ.
ಚಿನ್ನ ಚಿನ್ನ ಕುಣಿತ ಆಮೇಲೆ ಮೊದಲು ಫಸ್ಟ್ ನೈಟ್ ಬಗ್ಗೆ ಹೇಳು.
ಅಯ್ಯೋ, ಫಸ್ಟ್ ನೈಟ್ ಅಂದ್ರೆ ಹಾಗೆ ಆಗುತ್ತಾ?
ಹೇಗಾಗುತ್ತೆ?
ಅದಕ್ಕೆ ಪಲ್ಲಂಗ ಬೇಕು, ಪಲ್ಲಂಗ ಮೇಲೆ ಸ್ಪ್ರಿಂಗಿನ ಗಾದಿ ಬೇಕು, ಗಾದಿ ಮೇಲೆ ಹೂ ಚೆಲ್ಲಿರಬೇಕು, ಅದ್ರ ಮೇಲೆ ನೀವು ಮಲ್ಕೊಂಡು ಪುಟು ಪುಟು ಬೀಳ್ತಿರ್ಬೇಕು, ನಾನು ಹಾಗೆ ತಬ್ಕೊಂಡು ಹಾಲು ಕುಡಿಸ್ತಾ ಇರಬೇಕು.
ಓಹೋ, ಹಾ, ಯಾ ಹಾಲು?
ನನ್ನ ಹಾಲು,
ಏ
ನಾನು ತಂದಿರುವ ಬಾದಾಮಿ ಹಾಲು.
ಬಾದಾಮಿ ಹಾಲು, ಬಾದಾಮಿ ಹಾಲು ಬೇಕು, ಬಾದಾಮಿ ಹಾಲು.
Aku kok dadine ra anu.
Pak Rudi Rudi.
Ngawur rumahku.
Pak Rudi.
Pokoknya dimu lho. Kayak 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 kayak.
Ayo. Iso.
Sing ngadeg-ngadeg iki pokoke iki.
Ana lapat leye lapat di na apa tito apa di ku apa perapatan perapatan
ಏನ್ರ
ಅದ ಚಲೋ ಇತ್ತಲ್ರಿ ಅಯ್ಯವ್ವ.
ಏನೇನೋ ಹೊಲಸು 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 ಮಾತಾಡ್ಕೊಂಡು ನಿಂತು ಬಿಟ್ರಲ್ಲ ಇದು.
ಸಂಸ್ಕೃತ, ಹ್ಮ್, ನಮ್ ಸಂಸ್ಕೃತ ಇದು ನಿಮ್ಗೆ ಗೊತ್ತಾಗಂಗಿಲ್ಲ, ಕಲ್ತಿಲ್ಲ ನೀವು. ಹಾ
ಇವತ್ತು ಮ್ಯಾಟ್ನಿ ಶೋಕ್ ಹೋಗೋಣ ಅಂತ ಹೇಳ್ತಾ ಇದ್ದ.
ಹಾ,
ವಾ ನೋಡ್ದೆ ನಾ ಯಾಕ ಹಾಲು ಕುಡಿಸ್ತಾಳಂತ ನೋಡ ಇವನಿಗೆ ಈಕಿನ ಹಾಲು.
ಇವ ಎಷ್ಟು ಹಾರಾಡಕತ್ತಾನ ನೋಡ ಹಾಲೇ.
ನಾವಿಬ್ರು ಅಕ್ಕ ತಂಗಿ ಏನು ಕಡಿಮೆ ಮಾಡಿದ್ವಿ ಅಂತ ಈ ಪಿತೃ ಪಿಲ್ಲಿನ ಕರ್ಕೊಂಡು ಬಂದಿ.
ಏನು ಮಾಡ್ರಿ ಅಂತ ಹೇಳ್ಬೇಕವ್ವ ನಿಮ್ ಬಗ್ಗೆ.
ಏನ್ ಮಾಡಿವಿ ಅಂತ ಹೇಳ್ತಯ್ಯಪ್ಪ ನಮ್ ಬಗ್ಗೆ. ನಮಗ ಮಕ್ಕಳಾಗಿಲ್ಲ ಅಂತೇಳಿ ಮುಂಗೈಗೆ ಎಣ್ಣೆ ಹಚ್ಕೊಂಡ್ ಲಬ ಲಬ ಅಂತ ನಾವು ಹೊಯ್ಕೊಂಡ್ ಕುಂತೀವಿ ಇಲ್ಲಿ. ಈಕಿ ಬೇರೆ ಬೇಕಂದ್ರ
ಹೆಂಗಾಕವ್ ನಿಮ್ಮ ಮಕ್ಳು?
ಯಾಕ
ಈ ಜನ್ಮದಾಗ ನಿಮ್ಮಿಬ್ಬರಿಗೂ ಮಕ್ಕಳ ಆಗೋದಿಲ್ಲ.
ಯಾಕ
ಯಾಕ
ಯಾಕಂತ ಕೇಳ್ತಿರಲ್ಲ ಲೇ, ಹೊರಗಿಂದ ಮನಿಗೆ ಬರ್ಬೇಕಾದ್ರೆ ಎಷ್ಟು ಹುರುಪಿಗೆದ್ದು ಫುಲ್ ಬ್ಯಾಟ್ರಿ ಚಾರ್ಜ್ ಮಾಡ್ಕೊಂಡು ಮನಿಗೆ ಬಂದು ಕಾಲ್ ಇಡ್ತೀನಿ. ನಿಮ್ಮಿಬ್ರು ಜಗಳ ನೋಡಿ ನನ್ನ ಬ್ಯಾಟ್ರಿನ ಡೌನ್ ಆಗೋಕೆ.
ಡೌನ್ ಆದ್ರೆ ಮತ್ತೆ ಚಾರ್ಜ್ ಮಾಡ್ಕೋಬೇಕು.
ಏನ್ ಚಾರ್ಜ್ ಮಾಡ್ಕೊಂತೀರಿ? ನಿಮ್ಮಿಬ್ರು ಜಗಳದಾಗ ನನ್ನ ಚಾರ್ಜರ್ ಪಿನ್ನ ಮುರಿದು ಹೋಗೈತದು. ಅದಕ್ಕಂತನ ಹೊಸ ಚಾರ್ಜರ್ ತಂದೀನಿ.
ಬರೀ ಇಟ್ಟು ಮುಟ್ಟಿದ್ರೆ ಸಾಕು, ಹಂಡ್ರೆಡ್ ಪರ್ಸೆಂಟ್ ಪುರ್ರ್ ಅಂತ ಇರ್ತೈತಿ
ಏನ?
ಚಾರ್ಜು. ಐದೈದು ದಿವಸ ತಳಗಿಳಿಯೋದೇ ಇಲ್ಲ.
ಹೌದು ಮಾಮ, ಹೌದು ಮಾಮ.
ಮಾಮ?
ಮಾ
ಮಾಮ ಏನ್ ಮಾಮ ಏನ್ ಮಾಮ ಏನ್
ಮಾಮ
ಅಂದ್ರೆ ಮಾವ ಪಾನ್ ಮಸಾಲ ಭಾಳ ತಿಂತಿದ್ದೆ ನಾನು, ಅದಕ್ಕೆ ನನ್ನ ಗೆಳತಿಯರೆಲ್ಲ ಹೆಸರಿಟ್ಟಿದ್ದಾರೆ ಮಾವ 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 ಮಳು ಮಳು ಮುಳಿ ಮುಳಿ.
ಬೋಳಿ ಬೋಳಿ ಅನ್ಬೇಕ ಊರ್ ಬೋಳಿ ನಿನಗ.
ಮತ್ತೆಲ್ಲಿ ಉಳಿಸಿದ್ವಿ?
ಡಾರ್ಲಿಂಗ್ ಡಾರ್ಲಿಂಗ್ ಡಾಲ್ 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 ಡಾಲ್.
ಅಯ್ಯಯ್ಯ ಡೌಲ್ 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 ಅಲ್ಲ, ಹಾಲಿಯ ಊರ ಹಾಲಿಯ, ಊರಿಗೆ ಮಿಕ್ಕಿದ ಹಾಲಿಯ.
ಹಾಳೆ ಊರಿನ ಹಾಳೆ.
ಹಾ
ಆತ್ ತಗೋ, ನಾ ಎಲ್ಲರ ಹಾಲು ಮಾರ್ಕೊಂಡು ಹೋಗ್ತೀನಿ.
My sweet milk
ಇದು ಪ್ರೀತಿ ಅಂದ್ರೆ ಹಿಂಗ ಹಿಂಗಲ್ಲ. ಆ ಚಿನ್ನ
ಡಾರ್ಲಿಂಗ್, ನಿನಗೆ ಹೆಂಗೆ ಅನುಕೂಲ ಆಕತ್ತ ಹಂಗೆ ಕರಿ.
ಹೌದು, ಹೊಟ್ಟಿ ಕಿಚ್ಚ.
Just missed
ಹಾ ಹೌದ್ ಚಿನ್ನ, ಜಸ್ಟ್ ಮಿಸ್ಡ್.
ಮಿಸ್ಡ್ ಕಿಸ್ಸು.
ಚಿನ್ನ, ನಿಂದು ಇಲ್ಲಿರ್ಬಾರ್ದಾಗಿತ್ತು, ತಲಿ ವೆಸ್ಟ್ ಇಂಡೀಸ್ ನಲ್ಲಿ ಇರ್ಬೇಕಾಗಿತ್ತು.
ಏನು? ಅಯ್ಯೋ, ನನ್ನ ಎಜುಕೇಶನ್ ಅಲ್ಲೇ ಆಗಿದ್ದು.
ಹೌದಾ ಮಿಯಾಕಲ್ಲವ?
ಬಾಬಾ ಯಾಕ ಮೇಕದ ಬಾಬಾ ಎರಡು ನಡಿ ಹೋಗೋಣ ಪೊಲೀಸ್ ಸ್ಟೇಷನ್ಗ.
ಮಿಕ್ಕ್ಯಾವು ಬಾ.
ಇಬ್ರು ಹೆಂಡ್ರ ಬದುಕಿರ್ಬೇಕಾದ್ರು ಮೂರನೇ ತಕನ ಕರ್ಕೊಂಡು ಬಂದಾನ ಅಂತ ಕಂಪ್ಲೇಂಟ್ ಕೊಡ ನಡಿ.
ಜನರೇಟರ್ ಇಲ್ಲ.
ಹೋಬರ್ರೆ ಹೋಬರ್ರೆ, ಪೊಲೀಸ್ ಸ್ಟೇಷನಲ್ಲಿ ಸಬ್ ಇನ್ಸ್ಪೆಕ್ಟರ್ ನಮ್ಮ ಅಪ್ಪನೇ. ನಾವೊಂದು ಫೋನ್ ಮಾಡಿಬಿಟ್ರೆ ಸಾಕು, ಒಳಗೆ ಆರು ತಿಂಗಳು ಫಿಕ್ಸೇ. ಫೋನ್ ಮಾಡ್ಲೋ
ಮಾಡೋ
ತೆಗಿ ಚಿನ್ನ, ತೆಗಿನಿ,
ಫೋನ್ ಮಾಡ್ಲೋ
ಮಾಡೋ.
ಬಿಡಬೇಡ, ಬಾಳ ಆಗೈತಿ ಇವ್ರದು. ಏಯ್, ಹಂಗ ಓಡೋದ್ರ ಕೆಲಸ ಆಗಲ್ಲ, ಬಾ ಇಲ್ಲಿ ಮೊಬೈಲ್ ತೆಗೆದು ಕೊಡು ಒಂದಿಟ್ಟು.
ಯಾಕೆ ತಗೋಯಪ್ಪ, ಎಲ್ಲೆಲ್ಲ ಕೈ ಆಡ್ಸಾಕತ್ತೈತಿ ಹೊಲಸ್ ಹೆಂಗ್ಸ ಹೇಳ.
ಇದು ನೀ ಅಥವಾ ಇದು
ಏ ನೋಡ ಮತ್ ನಾ ಹೇಳತ್ನ.
ಚಿನ್ನ ಯಾವ ಸಣ್ಣ ತಂದಿದ್ದೆ ಅನ್ನಿ?
ನೋಕೆ ಸರ್ ನೋಕೆ.
ಸಣ್ಣದು ನೋಡಿ ಎಲ್ಲಿ ಹೋತ್ ನೋಡೋದು.
ಎಲ್ಲಿ ಹೋತ ಏನು ಎಲ್ಲ ಜಾರ್.
ಇದಂತ್ರ ಇದು ಇದಕ್ಕಂತ್ರ ಏನ್ ಹೇಳ ನಾ ಎರಡಕ್ಕೂ ಅಂತೀನಿ ನಾನು.
ಜೇಬ್ನ್ಯಾಗ ಹೊತ್ತಿಟ್ಕೊಂಡು ಅನ್ನದನ್ನ. ಏ ನಿನ್ನ ಹುಚ್ಚಿ.
ಹೊಲಸ್
ಇಲ್ಲ ಚಿನ್ನ, ಅದು ನಿನ್ನ ಮಿಸ್ಟೇಕ್. ನೀನು ಜೀನ್ಸ್ ಪ್ಯಾಂಟು ಹೀಗೆ ಉಟ್ಕೊಂಡು ಬಂದಿದ್ರೆ ಮೊಬೈಲ್ ಹಿಂದಿನ ಪಾಕೆಟ್ ನಲ್ಲಿ ಇಡ್ತಾ ಇದ್ದೆ. ನೀನ್ ಜೀನ್ಸ್ ಉಟ್ಟಿಲ್ಲ, ಮಿಡಿ ಹಾಕಿದೀಯಾ?
ಓ ಮೈ ಗಾಡ್ ಡಾರ್ಲಿಂಗ್, ನಾ ಕೆಳಗಡೆ ಏನು ಹಾಕ್ಯಂಡು ನನಗೆ ಗೊತ್ತಾಗ್ತಾ ಇಲ್ಲ.
ಹ್ಮ್ ಹಾ ಚಿನ್ನ,
ಹಾಕೇನೆ ಇಲ್ಲ ನೋಡು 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 ಒಂದು ಸ್ವಲ್ಪ.
ಏ ನಡತಾಗ. ಏ ಮತ್ ನೋಡ್
ನೋಡಂದ್ರೆ ನೋಡುವಲ್ಲು.
ಮತ್ತ ನೀನು ಹಿಂದ ಮುಂದ ಆ ನಮನಿ ಬೆಳೆದ್ ನಿಂತ್ಯಾವ ಯಾವ.
ಅಯ್ಯೋ ಪಿತ್ರಾರ್ಜಿತ ಆಸ್ತಿ ಕಣ್ರಿ ಇದು.
ಆದ್ರೂ ಚಿನ್ನ, ಈ ನಿನ್ನ ಸೌಂದರ್ಯ ನೋಡಿ ಅವ್ರಿಬ್ರಿಗೂ ಹೊಟ್ಟೆ ಕಿಚ್ಚು. ಅವ್ರಿಬ್ರಿಗೂ ಗೊತ್ತಾದ್ರೆ ಹಿಂಗ ಕಾಲ ಮರಲು ಹೊಡಿತಾರ ನಮ್ಮನ್ನವರು. ಇದು ಬಾ ಬಾ ಚಿನ್ನ, ನಿನಗೆ ಮಾತಾಡಿ ಮಾತಾಡಿ ಗಂಟ್ಲ ನೋಯ್ತಾ ಇರ್ಬೋದು, ಒಂದು ಗ್ಲಾಸ್ ಹಾಲು ಬಿಸಿ ಮಾಡ್ಕೊಡ್ತೀನಿ ಬಾ.
ಅಯ್ಯೋ ನನಗೆ ಹಾಲು ಬೇಕಾಗಿಲ್ಲ, ಹಾರ್ಲಿಕ್ಸ್ ಬೇಕು.
ಮತ್ ಏನ್ ಬೇಕು? ನಿನಗೊಂದ್ ಕಪ್ಪು ನನಗೊಂದ್ ಕಪ್ಪು ತಂದ್ ಬಿಡ್ಲಾ?
ಒಂದೇ ಕಪ್ಪು ಸಾಕು.
ಒಂದು ಸಾಲತ್ತ
ನಾನು ಕುಡಿದು ನಿಮಗೆ ಕುಡಿಸ್ತೇನೆ,
ನೋಡ್ರಿ, ಹೊಸ ಸ್ಟೈಲ್ ನೋಡ್ರಿ.
ನೋಡ್ ನೋಡ್
ನೋಡ್ರಿ
ನೀವು ಕುಡಿದು ನನಗೆ ಕುಡಿಸಿ, ನಾನು ಕುಡಿದು ನಿಮ್ಮ ಬಾಯಲ್ಲಿ ಪುರ್ರ್ ಮಾಡ್ತೇನೆ,
ಹಾ
ವಾ.
ನೀವು ಕುಡಿದು ನನ್ನ ಬಾಯಲ್ಲಿ ಪುರ್ರ್ ಪುರ್ರ್ ಮಾಡಿ.
ಭಗವಂತ
ನನ್ಗಷ್ಟೇ ಚಿನ್ನ, ನನ್ಗಷ್ಟೇ ನೋಡು
ನೋಡ ಯಕ್ಕ, ಈಕಿ ಕುಡ್ದು ಇವನಿಗೆ ಕುಡಿಸ್ತಾಳಂತ, ಇವ ಕುಡ್ದು ಈಕಿ ಕುಡ್ತಾನಂತ, ಮ್ಯಾಲ ಫುರ್ರ ಫುರ್ರ ಮಾಡ್ತಾವಂತ ನೋಡು.
ಹೊಲಸುಗ್ಯಾಡಿಗಳ
ಚಿನ್ನ. ಅವ್ರಿಬ್ರಿಗೂ ಪೂರ್ವ ಮಾಡಿಲ್ಲ ನೀನು ಅಂತ ಹೊಟ್ಟೆ ಕಿಚ್ಚು ನೋಡೋರಿಗೆ.
ಇವರಿಗೆ ಹೊಟ್ಟೆ ಕಿಚ್ಚು, ನನಗೆ ಹೊಟ್ಟೆ ಹಸಿತಾ ಇದೆ.
ಹಾ ಏ ಅನ್ನ ಸಾರು ಅಂತ ಮತ್ತೇನ
ಇಂಥ ಕಬರ್ಗೆಟ್ಟ ಹೆಂಗ್ಸನ್ನ ನಾ ಎಲ್ಲೂ ನೋಡ್ಲಿಲ್ಲ ನೋಡು.
ಯಾಕೆ ಖಬರ್ ಕೆಟ್ಟಾಳ?
ಅಲ್ಲ, ಹೊಟ್ಟೆ ಹಸ್ತಂದ್ರೆ ಎಲ್ಲ ಎತ್ಕೊಂಡು ನಿಂತು ಬಿಡೋದನು. ಹಾ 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 ಹೊಟ್ಟೆಗಾರ ಹುಟ್ಟೈತನ ಅದು.
ದೃಷ್ಟಿ ಆಗತ್ತೆ ಚಿನ್ನ, ದೃಷ್ಟಿ
ಏ ಹೊಲ್ಸ ಏನ ಖಬರ್ ಕೇಳ್ತೈತೆ?
ದೃಷ್ಟಿ ಆಗತ್ತೆ ಚಿನ್ನ. ಯಾಕೆ ಏನಾಯ್ತು? ಇಲ್ಲೇನು ಹೊರಗಿನವ್ರು ಅದಾರನ? ಇಬ್ರು ಅಕ್ಕಗಳು ಗಂಡ.
ಈಕಿ ತಂಗಿ.
ಹಾ, ಈಕೆ ಸಣ್ಣಕಿ, ಮತ್ ಲಾಸ್ಟ್ ಬಂದಾಳಂದ್ರೆ ಸಣ್ಣಕಿ.
ಹಾ ಮತ್ತೆ ಅಷ್ಟೇ.
ಹಾ ಚಿನ್ನ,
ಏನಾಗಿದೆ ನನ್ನಿಂದ ಅಂತದೇನಾಗಿದೆ?
ಹ್ಮ್
ಕತ್ತೆಗಳಿಗೇನು ಗೊತ್ತು ಕಸ್ತೂರಿ ಕಂಪು.
ನಿನಗ್ ಗೊತ್ತೈತಿಲ್ಲ?
ನಾನೇ ಮುಚ್ಚಿಬಿಡ್ತೀನಿ ಬಾ. ಆ ಯಾಕೆ ಏನಾಯ್ತು?
ನಾನೇ ಮುಚ್ಕೊಂತೇನೆ.
ಹೊಂದಿ ಒದರ್ದಂಗ.
ಯಾಕೆ
ಮಕ್ಕಳ ಕಳ್ಳ
ಕೋಳಿ ಕಳ್ಳ ಕೇಳಿದ್ದೆ, ಇದೇನಿದು ಹೊಕ್ಕಳ ಕಳ್ಳ?
ಅಂದ್ರೆ ಈ ಮನೆಯಲ್ಲಿ ತಿನ್ಲಿಕ್ಕೆ ಏನಿಲ್ವಾ ಮನೆಯಲ್ಲಿ?
ಈ ಮನೆಯಲ್ಲಿ ತಿನ್ನಕ್
ಹಾ ಹಾ
ಥೂ,
ಆ?
ಇವರಿಬ್ರು ಮಾಡಿದ ಅಡಿಗೆ ಮುಟ್ಟಂಗಿಲ್ಲ ಅಂತ ಪ್ರತಿಜ್ಞೆ ಮಾಡಿ ನಾನು ಈ ಕ್ಷಣದಿಂದ.
ಯಾವಾಗಿಂದ? ಹಾ
ಹೌದಾ ಕಣ್ರಿ?
ಆ
ತೂ ತೂ.
ಸನ್ನೆಯಿಂದ ಆಯ್ತು. ನಮ್ಮ ಮನೆಗೆ ಬಂದು ನಮ್ಮ ಮನ್ಯಾಗ ನಿಂತು ನಮ್ಗ ಟೂ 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 ಅಂತೀಯ, ಟೂ ಅಂತೀಯ, ಟೂ.
ಏ ಏ ಬಿಡ್ರಿ. ಏ ನೀವು ಹೆಣ್ಣರ ಹೌದಲ್ಲ?
ಹಾ?
ಆ ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಮೇಲೆ ಈ ರೀತಿ ದೌರ್ಜನ್ಯ ಮಾಡ್ತಿರಲ್ಲೇ ಅಸಹ್ಯಗೇಡುಗಳ. ಛೇ, ನೀವು ಅದೇನೋ ಅಂತಾರಲ್ಲಪ್ಪ, ಏನು ಮರ, ಒಂದ್ ಎಂಟು ಮಂದಿ ರೇಪ್ ಮಾಡ್ದ ಗೊತ್ತ ನಿಂತಿತ್ತಲ್ಲ ಇದು. ಏಯ್ ಏನ ಸಾಧ್ವಿಕಿ ನಮ್ಮವ್ವ ಹಿಂಗ್ಯಾಕ್ ಮಾಡ್ತಾ ಚಿನ್ನ ಇವ್ರು?
ಹಿಟ್ಟಿನ ಚಿಲ್ಲಿಗೆ ನಾಯಿ ಗೆಬ್ರದಂಗ ಮಾಡ್ತಾವ.
ಹಾ ಹಂಗದ.
ಈಗ ನೋಡ್ ಮತ್ ನಾ ಹೇಳ್ತೀನಿ.
ಹಾ ಹಾ ಚಿನ್ನ.
ಡಾರ್ಲಿಂಗ್, ನೀವೇನು ಮುಟ್ಟೋದಿಲ್ಲ ಅಂದ್ರೆ ನಾನು ಏನು ಮುಟ್ಟೋದಿಲ್ಲ ಕಣ್ರಿ.
ಹಾ ಕಣ್ರಿ, ನಿನ್ನ ಖಂಡ್ರನ ಮಾಡ್ತೀನಿ ಚೆನ್ನಾಗ.
ಸಾಧ್ವಿ, ನಿನಗೇನೇನು ವೆರೈಟಿ ವೆರೈಟಿ ಅಡಿಗೆ ಮಾಡೋದಕ್ಕೆ ಬರುತ್ತೆ?
ನನಗೆ ಇದು ಏನಿದು
ಯಾವ್ದದು? Chicken.
chicken chilli, chicken lollipop, chicken kebab, chicken biryani, fish fry
ಅಮ್ಮ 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 ಅಮ್ಮ, ಇಷ್ಟೆಲ್ಲ ವೆರೈಟೀಸ್ ಮಾಡ್ತೀಯಾ?
ಮಾಡ್ಬೇಕಂತ ಆಸೆ, ಮಾಡ್ಲಿಕ್ಕೆ ಬರಲ್ಲ.
ಮಾಡು.
ಹೈಕ ಹೈಕ.
ಹೊಯ್ ಕಣಕ್ಕ ಹೊಯ್ ಕಣಕ್ಕ.
ಎರಡು ಕೈಲಿ ಕೂತು ತಿಂದು ಬಿಡ್ರಿ.
ಚಿನ್ನ, ಚಿಂತೆ ಮಾಡಬೇಡ, ಚಿಂತೆ ಮಾಡಬೇಡ. ಇದನ್ನೆಲ್ಲ ಝೊಮ್ಯಾಟೋಕ್ಕೆ ಇಲ್ಲಿ ಆರ್ಡರ್ ಕೊಟ್ರೆ ನಾವು ಅಲ್ಲಿ ಹೋಗಿ ಇಳಿದ್ರಲ್ಲಿ ಬಂದ್ಬಿಡುತ್ತೆ. ಯಾಕೆ ತಲೆ ಕೆಡಿಸ್ಕೊಂತೀಯ?
ಟೊಮೆಟೊ ಹಾಗೆ ಎರಡು ಕೆ ಜಿ ಟೊಮೆಟೊ ತರಿಸು.
ಹಾ, ಝೊಮ್ಯಾಟೋದಲ್ಲಿ ಟೊಮೆಟೊ ಯಾಕೆ?
ಟೊಮೆಟೊ ರಸದಲ್ಲಿ ಸ್ನಾನ ಮಾಡಬೇಕಂತ ಬಹುದಿನದ ಬಯಕೆ.
ಅಯ್ಯೋ,
ಹಚ್ಕೊಂಡು ಕುಂತ ಬಿಡು ತಾಯಿ, ಬೆಳ್ಳಗಾಕಿ ನೋಡು.
ನಾನು ಈಡೇರಿಸ್ತೀನಿ ನೀನ್ ಬೇಕಂದ್ರೆ.
ನಾಚಿಕೆ ಮಾನ ಮರ್ಯಾದಿ
ನಿಮ್ಮನ್ ಮಾಡ್ಕೊಂಡ್ಮೇಲೆ ಅದೆಲ್ಲ ಇರ್ಬೇಕು ನಮ್ಗೆ.
ನೇಮನ್ ಮಾಡ್ಕ್ಯಾಮೇಲೆ ಅವೆಲ್ಲರ ಬೇಕಾವ ಅಂದ್ರೆ ಏನ್ ಹೇಳ್ತಾರ ನಿನಗ?
ಏನು ಸಾಕ್ಷಾತ್ ಭಿಕ್ಷುಕಿ.
ಹಾ ಇದೇ ಈಗರ ಮನಿ ಮಡಿ ಮಾಡೀವಿ, ಮಟನ್ ಚಿಕನ್ ತಿಂದ ಮೈಲ್ಗೆ ಮಾಡ್ಬೇಕಂತ ಮಾಡ್ರನ? ಏನ ಏನ
ಏ ಏ ಇಷ್ಟು ದಿವಸ ನೀವು ಹೇಳ್ದಂಗ ನಾವು ಕೇಳೋ ಕಾಲ ಇತ್ರವ, ಈಗ ಹೋತದು.
ಹಾ
ಈಗ ನನ್ನ ಮೂರನೇ ಹೆಂಡತಿ ಈ ಪತಿವ್ರತೆ ಹೇಳ್ದಂಗ ಕೇಳೋ ಕಾಲ ಬಂದೈತಿ ಈಗ.
ಇಲ್ಲ ನೋಡಲ್ಲಿ.
ತಡಿ ತಡಿ,
ಆಕಿಗೆ ಆಕಿಗೆ ಏನೋ ರೋಗ ಐತಿ, ರೋಗ ಐತಿ ಆಕಿಗೆ.
ರೋಗ ಅಲ್ಲ, ಸ್ಕ್ರೂ ಲೂಸ್ ಆಗೈತಿ, ಅದು ಬೇರೆ ಕಡೆ ಹೋಗಕತ್ತಿತ್ತು. ಇಲ್ಲ ಕುಣಿ, ನಿಂದ ತಿಂಡಿ ಮುಗಿಲಿ ಕುಣಿ. ಏ ಅವ್ರ ಅನ್ನೋದಕ್ಕೂ ಮಾಡೋದಕ್ಕೂ. ಆಚಿನ
ಇದು ನಿಮ್ದು ಆರ್ಡರ್ ಬರೋವರೆಗೂ ನಾ ಯಾವ ರೂಮ್ನಲ್ಲಿ ರೆಸ್ಟ್ ಮಾಡಲಿ?
ರೆಸ್ಟ್ ಮಾಡ್ತೀಯಾ? ಸಕ್ರಿ ಕಟ್ಟ ನಿನ್ ಹಾಸಿಗೆ ಗಂಟು, ಬಾ ನಿಮ್ಮ ಅಕ್ಕನ ರೂಮಿಗೆ.
ಏನ ಯಾಕ್ರಿ
ಹಾ ಹಾ, ಅಯ್ಯಯ್ಯೋ, ಮತ್ ಮೂರನೇದು ಬಂತಲ್ಲ, ಈಗ ಬುದ್ಧಿ ಬಂತವ್ರಿಗೆ ಅಲ್ಲ. ಯಾಕ್ರಿ
ಯಾಕ್ರಿ
ಹೊಸ ಸೀರೆ ರೀ, ಹೊಸ ಸೀರೆ ಬಂದ್ಮೇಲೆ ಹಳೆ ಸೀರೆ ಟರ್ರ ತರದ ಕೌದಿಗೆ ಹಚ್ತಾರಲ್ರಿ, ಹಂಗ್ರಿ ನೀವಿಬ್ರು ರೀ.
ಅಂದ್ರ ನಾವಿಬ್ರು ಹೊಳೆ ಸೀರೆ.
ಹಾ ಹೌದು.
ನಾನು ಹೊಸ ಸೀರೆ.
ನೋಡುವ
ನೋಡಿಲ್ಲ, ನಿಮಿಷ ನಿಮಿಷಕ್ಕೆ ಒಂದೊಂದು ರೋಗ ಬರ್ತಾವ ಆಕಿಗೆ, ಹುಷಾರಾಗಿರು.
ಯಾ ನಮ್ಮನೆ ಅಲ್ಲಾಡಕೊಂಡು.
ಯಾರ ಒಂದ್ ನಾಲ್ಕು ಮಂದಿ ಒಯ್ತಾರನಪ್ಪ ಇದನ್ನ? ಇಲ್ಲ, ನಾವಂತರೂ ಅಲ್ಲಿಪ್ಪ ಯಪ್ಪ. ಇದನ್ನ ಇವ್ರ ಅನ್ನೋದಕ್ಕೂ ಇದು ಬಗಲಾಕ್ ಬಡಿಗೆ ಕೊಟ್ಟ ತರೋದಕ್ಕೈತಿ ಇದನ್ನ. ಏಯ್ ನೀನು ಹಿಂಗ್ಯಾಕ ಕಾಲು ಹಿಂದ್ ಬೆಂಡ ಹಾಕತ್ತವಲ್ಲ?
ಇಲ್ಲ ಡಾರ್ಲಿಂಗ್, ಅದು ಎಡಗಾಲಿನ ನರ ಒಂದೂವರೆ ಫೂಟು ಉದ್ದ ಇದೆ,
ನರ ಉದ್ದಿದ್ರ ಹೆಬ್ಬಟ್ಟಿಗೆ ಸುತ್ತಬೇಕ.
ಒಳಗಡೆ ರಿಂಗ್ ಆಗಿದೆ,
ಹಿಂಗ ಕುಣದ್ರೆ
ಉದ್ದಾಗತ್ತೆ,
ಸುಮ್ಮ ನಿಂತ್ರೆ
ಗಿಡ್ಡಾಗತ್ತೆ,
ತುಂಬ ಚೋಣ ಮಕ್ಕೊಂಡ್ರೆ ಏ ಮತ್ತ ನಿಂದ ಹೇಳ್ತಿಯಲ್ಲ.
ಲೆವೆಲಿಗೆ ಬರುತ್ತೆ.
ಹೋಗು ಸಕ್ರಿ, ಹೋಗು, ಹಾಸಿಗೆ ಸುಳ್ಳಿ ಕಡೆ ತೊಗೊಂಡ್ ಬಂದು ಬಿಡು, ಹೋಗು ಹೋಗಮ್ಮ.
ಎಕ್ಸ್ಕ್ಯೂಸ್ ಮೀ, ನೀ ಹೇಳ್ದಂಗೆಲ್ಲ ಕೇಳ್ಕೊಂಡು ನಿಂದ್ರಕ್ಕಾಗಲ್ಲ. ಸೈಲೆಂಟಾಗಿ ಸೈಡಿಗೆ ನಿಂದ್ರು.
ಕನ್ನಡ
ಏ ಸೈಲೆಂಟಾಗಿ ಸೈಡಿಗೆ ನಿಂದ್ರ ಆಗ ಮನ್ನ ಕಾಣೋಣ ಅಂತ.
ಹೇಳ್ಬೇಕು, ಮಾಮಾಗ ಹೇಳ್ಬೇಕು, ನಾವ್ ಇಂಗ್ಲೀಷ್ ಮಾತಾಡಲ್ರಿ ಅಂತಂದು ಹೇಳ್ಬೇಕು.
ಏ ಏನ್ ಲೇ ಕೆಂಪಿ, ಏನಿಂದ? ಅಯ್ಯಯ್ಯ, ನಿನ್ನ ಸೊಂಡೆ ಆಗರ ಇಂಡಿಯರ್ಲಿ. ನನ್ ರೂಮ್ ಬೇಕನ್ಲೆ ನಿಂಗ? ನನ್ ರೂಮ್ ಒಂದ ಕಾಲಿಡು, ನಿನ್ನ ಕಾಲು ಮುರಿದ ಕೈಯಾಗ ಕೊಟ್ಟೇನ್ ಹುಷಾರ್.
ಓ ಮೈ ಗಾಡ್ darling, leg ಮುರಿದು ಹ್ಯಾಂಡಿಗೆ ಕೊಡ್ತಾಳಂತೆ.
What Chinnu? ಏ ಅಕ್ಕಿಗೆ ಯಾಕೆ ಆಡಕತ್ತೀರ ನೀವು?
ಯಾ
ಮೊದಲ ಅವ್ರ ಅಪ್ಪ ಸಬ್ ಇನ್ಸ್ಪೆಕ್ಟರ್ ಅದನ್ನ, ಕೆಣಕ ಬ್ಯಾಡ್ರಿ ಅಕ್ಕಿನ್ನ.
ಇದ್
ನೀವಿಬ್ರು ಹಿಂಗ ಟಾರ್ಚರ್ ಮಾಡಕತ್ತೀರ ಅಂತ ಅವ್ರ ಅಪ್ಪನ ಮುಂದೆ ಕಂಪ್ಲೇಂಟ್ ಮಾಡಿದ್ರೆ ನಿಮ್ಮಿಬ್ರು ಒದ್ದೊಳಗಾಗ್ತಾನ ಅವ್ರ ಅಪ್ಪ.
ಏನ್ ಹೊಳಮಳ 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 ಅಂಜಿಕೆ ತೋರಿಸ್ತೇನು
ಅಯ್ಯೋ ಡಾರ್ಲಿಂಗ್, ಆಡುವುದಕ್ಕಿಂತ ಮಾಡುವುದು ಉತ್ತಮ ಅಲ್ವಾ?
ನೋಡುವ
ಹೌದೌದು ಚಿನ್ನ,
ಫೋನ್ ಪಡೀಲಿ.
ನೀವು ಕೊಡು ಕೊಡು, ಏನ್ ಮಾಡ್ತಿ ಮಾಡು.
ಬೇಕಾ? ತಗೋ ತಗೋ.
ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾರ್ಕೋ ಅಂತ ಅಡ್ಡಾಡ್ತಿದ್ದೆ ನಾನು, ಅಲ್ಲಿಂದ ಕರ್ಕೊಂಬಂದಾನೆ. ಆ ಮೊನಾಲಿಸಾ
ನಿನಗೆ ಹೇಳಂತ ಯಾರು ಹೇಳಿದ್ರು?
ಕ್ಯೂ ಕೊಟ್ಟೆ.
ಏನು ಕ್ಲೀವ್ ಕೊಡ್ತಿದಿ? ಸೆಲ್ಫಿ ಸೆಲ್ಫಿ ಅಂತ ಹಿಂದೆ ಬಂದು ಅಲ್ಲೇ ಹಿಂದೆ ಗಪ್ ಮಾಡಿದ್ರ ಅಂದ್ರೆ ನಿನ್ನ ಎಲ್ಲರೂ
ಆ ನಾನಲ್ಲ ನಾನಲ್ಲ.
ಯಾವುದೇ ಕಾರಣಕ್ಕೂ ನೀನು ಚಸ್ಮಾ ತೆಗೆದು ತೋರಿಸ್ಬೇಡ.
ಹಾ, ಅವ್ರು ತೋರ್ಸಂದ್ರು ತೋರ್ಸಲ್ಲ ಕಣ್ಣು.
ಏನು? ಹಾ ಮಾಮ ಹಚ್ಚ ಮಾಮ, ಭಾಳ ಆಗೈತಿ
ಹಾ,
ಮಾಮ ಮಾಮ.
ಇವ್ರದು. ಮಾಮ ಬಿಡಬಾರ್ದು ಮಾಮ ಇವ್ರನ್ನ.
ಯಾ ಮಾಮ ಯಾ ಮಾಮ?
ಮಾಮ ನಮ್ಮ ಮಾಮ, ನಿಮ್ ಡ್ಯಾಡಿ.
ಹಾ, ನಮ್ ಡ್ಯಾಡಿ you not.
ಹಾ ಹಾ you sweet. ಏನಾಯ್ತು?
ಹ್ಮ್, ನೋವಾಯಿತು.
ಇಲ್ಲ ಚಿನ್ನ, ಮೂರ್ ಕೂದ್ಲ ಮೂಗನ್ಯಾಗಿಂದ ಸುಳ್ಳಿ ಹೊಡೆದು ತುಟಿ ಮೇಲೆ ಬಂದಿದ್ದು.
ಹೌದಾ?
ಊಟದಾಗ ಮತ್ತೆ ಒಳಗ್ ಹೋಗ್ಬಾರ್ದಂತ.
ಆ ನಿನ್ನೆ ಕಸಿ ಮಾಡಿಸಿದ್ದೆ ನಾನು.
ಎಲ್ಲಿ ಮೂಗ್ನ್ಯಾಗ? ಪುಣ್ಯ ಮೂಗ್ನ್ಯಾಗ ಮಾಡಿಸವ.
Nine double four eight six nine double four five one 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 one.
ಮಣ್ಣಾಡು.
ನೋಡ್ರಿ ಎಂತ ಕಲೆಗಾರ್ತಿ ಸಿಕ್ಕಾಳ ನನಗ, ಪುಣ್ಯ ನಂದು.
ಹತ್ತು ಸ್ವಾಹ. ಹಂದಿ ಹಿಡಿದು ಈಗಲ್ಲ, ಮುಂಜಾನೆ ಏಳರ ಮುಂದೆ ನೀ ಏನ್ ಈಗ ಹಂದಿ ತುಂಬಾಕತ್ತಲ್ಲ ಸಣ್ಣಕ.
ಇಲ್ಲ ಡಾರ್ಲಿಂಗ್, ಜೋಕ್ ಮಾಡಿದೆ.
ನಾ ಪಂಚಾತು.
ಹಲೋ, ಯಾರು ಕಾನ್ಸ್ಟೇಬಲ್ ಫಕೀರಪ್ಪಣ್ಣ? ನಮ್ಮ ಡ್ಯಾಡಿ ಏನು ಮಾಡ್ತಾ ಇದ್ದಾರೆ? ಕೈದಿಗಳಿಗೆ ಬಡಿತಾ ಇದ್ದಾರಾ?
ಅಯ್ಯೋ ಅಯ್ಯೋ ಮುಗೀತ್
ವಾ
ಅಮ್ಮಮ್ಮ, ಸಾವಕಾಶ ಬಿಡಿ ಅಮ್ಮ.
ನಿಮ್. ಹಾ ಸೋಕಾಸ್ ಬಿಡಿ ಅಂತೇಳು. ಹಾ
ಹಾಂ, ಇಲ್ಲಿ ಅವ್ರ ಕೈಯಾಗ ಫೋನ್ ಕೊಡು.
ಹಾ ಸಕ್ರಿ
ಇಲ್ಲಿ ಬಿಡು. ಇವಳ ಹೆಸರೇನು ಇವಳ್ದು? ಅದು ಸಕ್ಕರೆ, ಇದು ಶಾ ಚಾ ಪುಡಿ.
ಇಲ್ಲ, ಕಾಫಿ ಪುಡಿ.
ಹಾಂ, ಕಪ್ಪಿ ಪುಡಿ.
ಅಲ್ಲ ಚಿನ್ನ, ಅಲ್ಲ ಅಲ್ಲ, ಪಾಪ ಯಾಕೆ ಕೆಡಿಸ್ತೀಯ ಹೆಸರನ್ನ? ಇದು ಅಮೃತ, ನನ್ನ ಪಾಲಿನ ವಿಷ.
ಆ ಇಬ್ಬರು ಹೆಣ್ಣು ಮಕ್ಕಳು ನನಗೆ ಭಾಳ ತ್ರಾಸು ಕೊಡ್ತಾ ಇದ್ದಾರೆ, ಬಂದು ಹಿಡ್ಕೊಂಡು ಹೋಗಂತ ಹೇಳು.
ಹಾ ಹೆಂಗಸರು ಹೆಂಗಸರು. ಹಾ ಹೇಳು ಹೇಳು ಹೇಳು.
ಹ್ಞೂ, ಹೇಳು ಹೇಳು.
ಕೌಶಿಕ ನುಂಗಿ ನಿಂಗ್ಯಾಕ ಏನ್ ಬಿಕ್ಕತ್ತೆ? ಹಾ ಹಾ ದುಃಖ ದುಃಖ.
ತಪ್ಪಾತ್ಯವ, ತಪ್ಪಾತ. ಕರ್ಕೊಂಡು ಹೋಗೋನ್, ಕರ್ಕೊಂಡು ಹೋಗು,
ಅವರು ನನಗೆ ಬೇಕು.
ಕರ್ಕೊಂಡು ಹಾಳಾಗ ಹೋಗು, ಕಟ್ಟು ಬೇಡ ಯವ್ವ. ಹ್ಮ್ ಅಲ್ಲೇ.
ಇದು ಸ್ಕ್ರೀನ್ ಟಚ್ ಅಲ್ಲಮ್ಮ, ಎಲ್ಲಿ ಬೇಕಲ್ಲಿ ಬಾಡಿ ಟಚ್.
ಡಾರ್ಲಿಂಗ್, ರೂಮ್ ಖಾಲಿ ಆಯ್ತಾ?
ಹಾ ಖಾಲಿ ಆಯ್ತಲ್ಲ.
ಆ ರೂಮ್ನಲ್ಲಿ ಗೌರವ ಘಟಕ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಅದು ಸೀದಾ Bijapur K S R T C bus ಸ್ಟ್ಯಾಂಡ್ಗೆ ಹೋಗ್ಬೇಕು.
ಅಯ್ಯೋ ಡಾರ್ಲಿಂಗ್, ಎಲ್ಲರ ಮನೆಯಲ್ಲಿರುತ್ತೆ ಗೌರವ ಘಟಕ.
ಏನದು ನಿಂದೊಂದು ಡಿಕ್ಷನರಿನ ಬೇರೆ ಐತೆ ನವಿ, attach ಇದೆಯಮ್ಮ.
I mean bathroom ಇದೇನಾ?
ಹಾ ಏನು
ನಂದೊಂದು ಆಸೆ, ನಾ ಬಾತ್ರೂಮ್ನಲ್ಲಿ ಹೀಗೆ ನಿಲ್ತೇನೆ.
ಈಗ ಹ್ಮ್ ಇದೆಯಲ್ಲ.
ಹಾಂ ಹಾಂ, ಶವರ್ ಇದೆಯಲ್ಲ? ಹಾಂ ಹಾಂ, ಶವರ್ ಆನ್, ಮ್ಯೂಸಿಕ್ ಆನ್.
ಹಾ ಚಿನ್ನ ಚಿನ್ನ, ನನಗೂ ನೀರು ಸಿಡಿಸ್ತೀಯಲ್ಲ ನೀನು, ಒಬ್ಳೆ ಒಬ್ಳೆ ಮಾಡು.
ಹೌದಾ?
ಆಹಾ, ಕಿಡ್ಯಾಕತ್ವನ.
ಅಯ್ಯೋ ಏ ಅವ್ರು ಹೊರಗೆ ಹಾಕವ್ರನ್ನ.
ಬಾತ್ರೂಮ್ಗ ಹೋಗಿಲ್ಲ ನೀವಿನ್ನ.
ಬಾತ್ರೂಮ್ ಅಲ್ಲ ನಿದು.
ಕಾಲ್ ಕೆಳಗೆಲ್ಸ ಮಿಡಿ ಟರ್ರ ಅಂದಿತ್ತು.
ಅಯ್ಯೋ, ಏನೋ ಟರ್ರ್ ಅಂತಂತೆ.
ನೀನು ಹಂಗೆ ಮಾಡ್ತೀಯ ಚಿನ್ನ.
ಏನು
ನನ್ನ ಹತ್ರ ಬರುವಾಗ ಇಷ್ಟು ಟೈಟ್ ಡ್ರೆಸ್ ಯಾಕೆ ಉಟ್ಕೊಂಡು ಬರ್ತೀಯ?
ಡಾರ್ಲಿಂಗ್, ನಾನು ಡ್ರೆಸ್ಸು ಹೊಲಿಸಿ ಹಾಕೊಳ್ಳಲ್ಲ, ಹಾಕ್ಕಂಡೇ ಹೊಲಿಸಿ ಬಿಡ್ತೇನೆ ನಾನು.
ಹಾ ಮತ್ತೆ ಅವ ಟೇಲರ್ ಪಿಂಡ್ರಿ ಮಗಾರ ಯಾರು ಇರ್ಬೇಕವ?
ಸಸ್ಪೆನ್ಸ್.
ಅಂದ್ರ ಅವ ಟೇಲರ್ ನಿನ್ನ ಮೈ ತುಂಬ ಬಟ್ಟಿ ಸುತ್ತಿ ಹೊಲಿಗೆ ಮಿಷಿನ್ ಮೇಲೆ ನಿನ್ನ ಡಾಬಿಗೆ ಅಡವಿ ನಿಂತು ಹೊಲಿತಾನ ಅವ ಹಿಂಗ.
You naughty.
You sweetie.
Darling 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 darling.
ಚಿನ್ನ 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 ಚಿನ್ನ.
ನಾನು ಸ್ನಾನ ಮಾಡೋ ಟೈಮ್ನಲ್ಲಿ ನಾವಿಬ್ಬರು, ನಂದು ನೀ ತಿಕ್ಕು, ನಿಂದು ನಾ ತಿಕ್ತೀನಿ.
ಹಾ ಹಾ
ಅದೇ ಬೆಣ್ಣು ಬೆಣ್ಣು ಬೆಣ್ಣು.
ಬೆನ್ರೇ ಇವ ಬೆನ್ನ
ಯಾರು ಕೇಳಿದ್ರು?
ಹಾ ಒಳಗಡೆ ಒಳಗಡೆ ಬಾ, ಹೋಗೋಣ ಬಾ.
ಹೇಳ್ಬೇಕದು ಯಾಕೆ ಹೇಳ
ಸೋಪ್ ಇರ್ಲಾರ್ದೆ ಬುರಿಗೆ ಎಬ್ಬಿಸ್ತೇನೆ ಬಾ.
ಈಗ ರಗಡ ಬೂರಿಗೆ ಬಿಸಿ ಅವ. ಹಾ ಹಾ ನಡಿ ನಡಿ.
ಆ,
ಹಾ ಆ ಕಡೆ.
ಈ ಕಡೆನಾ?
ಹಾ
ತೋ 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 ತೋ.
ಹಾ ಹಾ
ಅದ ಅನ್ಕೊಂಡಿದ್ದೆ ಯಾಕೆ?
ಆರಾಧನ ಪ್ರೇಮಾರಾಧನ ಆಲಿಂಗನ ಹೃದಯಾಲಿಂಗನ ಮನಸೇ. ಚಿನ್ನ ಚಿನ್ನ ಬೇಡ, ಮತ್ತೆ ಹೋಗುತ್ತ ನನಗೆ. ನಾನು ಇನ್ನೊಂದ್ಸಲ ಲಾಸ್ಟ್.
ಹೇಗೆ? ಅದನ್ನೇ ಟ್ರೈ ಮಾಡ್ತಾ ಇದ್ದೇನೆ.
ಏಯ್! ತೋ, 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 ತೋ. ಏಯ್ ಬರ್ಗೆಟ್ಟಿದ್ದ ಹೇಳ ಮೇಲೆ ಹೊಲಸ. ತೋ.
ಒಂದ ಗಜ್ಜಿಗೆ ನೆಗಡಿನ ಕಡಿಮೆ ಆತ್ ನೋಡ್ ನನಗೆ.
ಅವ್ವಾ.
ನೋಡ್ರಿ ನೋಡ್ರಿ, ಆ ಜಾಗದಾಗ ಊದಿನ ಕಡ್ಡಿ ಹಚ್ಚಿದಂಗ ಮಾಡಿದ್ಲಕ್ಕೆ.
ಎಲ್ಲಿಗೆ?
ಏಯ್!
ಡಾರ್ಲಿಂಗ್
ಓ ಈ ಕಡೆ ಹೋಗ್ತೀಯಾ?
ಇಲ್ಲ್ ನೋಡಿ. ಏಯ್!
ಎಲ್ಲಿ ಬಿಡ್ತಾಳ ಅಲ್ಲಿ ಹೊಂಟು ಬಿಡ್ತೇನೆ.
ನೋಡ್ರಿ, ಆ ಜಾಗದಾಗ ಊದಿನ ಕಡ್ಡಿ ಹಚ್ಚಿದಂಗ ಮಾಡಿದ್ ನೋಡಕ್ಕೆ. ಆ, ನೋಡ್ರಿ ಆಕಿ ಒನ್ ಪೋಯಾಗ ನೋಡ್ರಿ ಒಂದ್ ಸ್ವಲ್ಪ. ಚೈತ್ರದ ಪ್ರೇಮಾಂಜಲಿಯ ಸುಮ ಘಮ ಘಮ ಎಲ್ಲೆಲ್ಲೂ ಘಮ ಅವಳದೇ ಘಮ್ಮ.
ಹತ್ತು ಹೆಗ್ಗಣ ವಾಸನೆ ಬರಕತ್ತೈತಿ, ಅಟ್ಟು ಘಮ ಘಮ ಅನ್ನಕತ್ತೈತಿ.
ಹೊಟ್ಟೆ ಕಿಚ್ಚು ನಿಮಗ ಹಂಗ್ ಬಿಡಾಕ್ ನಿಮಗ್ ಸಾಧ್ಯ ಇಲ್ಲಲ್ಲ ಅಂತ
ಏ
ಏ ಹೊಲಸ ಏನ?
ಹೊಟ್ಟೆ ಕಿಚ್ಚು. ಅಕ್ಕಿ ನನಗೆ ಹಿಡಿಸ್ಯಾಳ, ಆಕಿ ಏನ ಬಿಟ್ರು ಒಗ್ಗರಣೆ ಹಾಕಿದಂಗವಿ ಊದಿನ ಕಡ್ಡಿ ಹಚ್ಚಿದಂಗ. ನಿಮಗೆ ಎದಕ್ ಬೇಕು? ನೀವ್ ಏನು ಏಳು ಜನ್ಮ ಆದ್ರೂ ನಿಮ್ಗೆ ಹಂಗ್ ಬಿಡಕ್ಕಾಗಲ್ಲ, ಬಿಟ್ಟು ಬಿಡ್ರಿ ಹೋಲೆ ಅತ್ತಗ. ಹಾ ನಿಮಗ್ ಬಂದಂಗ ಬಿಡ್ರಿ.
ಡಾರ್ಲಿಂಗ್,
ಕರೆದ್ಲು.
ಓ ಚಿನ್ನ ಓ ಚಿನ್ನ,
ನೀರು ಕಾದಿದೆ, ನಾನು ಕಾದಿದ್ದೇನೆ, ಬೇಗ ಬಾ.
ಓ
ನೋಡ್ರಿ ನೋಡ್ರಿ, ಒಬ್ರಲ್ಲ ಅಂತ ಇಬ್ರನ್ನ ಮಾಡ್ಕೊಂಡೆ ನಾನು. ಒಂದ್ ದಿವ್ಸ ಒಬ್ರ ಅಂದ್ರೆ ನಾನು ಕಾದಿದ್ದೀನಿ ಬೇಗ ಬಾ ಅಂತ.
ಆಕೆ ಕಾದಾಳ ಹೋಗು.
ಹಾ ಅದಕ್ಕೆ ನಾನು ಮೂರನೇ ತಂದಿರೋದು.
ಕಾದು ಕಾದು ಆರ್ತಾ ಇದ್ದೇನೆ, ಬೇಗ ಬಾ.
ನಾನು ಬರೋವರೆಗೂ ಆರ್ಬೇಡ ಚಿನ್ನ,
ಆರಿ ಆರಿ ಹಾರಿ ಬಿಡುವೆ, ಬೇಗ ಬಾ.
ನಾನು ಬಂದು ಹಾರಿಸುವೆ ಸುಮ್ಮನೆ. ನೀವು ಅಲ್ಲಿ ಬಂದು ಹಣಿಕೆ ಹಾಕ್ಬೇಡ್ರಿ, ಈಗ ಮೊದಲ ಓಪನ್ ಐತಿ ಏನು, ಮತ್ತೆ ನೀವು ಹಿಂಗೇನ ಹಣಿಕೆ ಹಾಕಿ ಸೀದಾ ಸಡ್ರ ಮುಖದ ಮೇಲೆ ಈಗ ಮತ್ತೆ ಹಿಂಗ ಹೋಗ್ಬೇಕಾಗತ್ತೆ, ಹಿಂಗ ಹಿಂಗ
ಏ ಹೊಲಸ ಹೋಗತ್ತಾಗೆ ಹೊಲ ತಾಯಿ ನಾವಲ್ಲ.
ನಮ್ಮಲ್ಲ ಏನು ಹೊಲಸು ನೋಡಿ ಹೊಟ್ಟೆ ನಮ್ಮನೆ ಉರಿಸ್ತದ ನೋಡು.
ನೋಡಲ್ಲ ನೀನ. ಏನು ಮಾಡಕ್ಕಾಗಲ್ಲ. ಅವರಪ್ಪ ಪೊಲೀಸ, ನಮ್ಮಪ್ಪ ಇರ್ಬೇಕಾಗಿತ್ತು. ಅವ ಒಬ್ಬ ಬಾಬಾ ಬುಡನ್ಗಿರಿಗೆ ಹೋಗ್ಯಾನ. ಇದ್ರೆ ಏನಾರ ಐಡಿಯಾ ಕೊಡ್ತಿದ್ದ.
ನೀ ಯಾಕೆ ಯೋಚನೆ ಮಾಡ್ತಿ? ಈಕಿ ಹೆಂಗ್ ಬಂದಾಳ ಹಂಗ ಓಡ್ ಹೋಗಿರ್ಬೇಕ ಅಂತ ಐಡಿಯಾ ಐತ್ ಬಾ.
ಈ ನಮನಿ ಚಿಟ್ನ ಚೀರಿದ್ರ ಮಗ್ಗಲ ಮನೆಯವ್ರು ಎದ್ದು ಬಂದೇನ ಕಾಲ ಮರಲಿ ಹೊಡಿಬೇಕ ನಮ್ಮನ್ನ. ಯಾಕೆ ಚೀರಿದೆ ಚಿನ್ನ?
ಡಾರ್ಲಿಂಗ್, ಸ್ವಲ್ಪ ಹೊಲಸು ಬರಂಗ್ ಚಿಕ್ಕು ಅಂದ್ರೆ ಕೆಜಿ ಗಂಟ್ಲೆ ಬರಂಗ್ ಚಿಕ್ಕಕತ್ತಿಯಲ್ಲ.
ಹೊಲಸ ಹೆಂಗ್ಸ ಯಾವಾಗ ಜಳಕ ಮಾಡಿದ್ದೇನ? ನಿಧಾನ ತಿಕ್ತೀನಿ, ಒಟ್ಟ ಬಾಯಿಂದ ಚೀರ್ಬೇಡ.
ಆ, ಇಲ್ಲ ಇಲ್ಲ, ಅವ್ವ ಯವ್ವ, ಹೇ ಹೇ ಹಾಲೆ.
ಸೋಕಾಸ್ ತಿಕ್ಕಿದ್ರು ಗ್ಯಾಸ್ ಬಿಡ್ತಿ, ಜೋರ್ ತಿಕ್ಕಿದ್ರು ಗ್ಯಾಸ್ ಬಿಡ್ತಿಯಲ್ಲ ಬಾಲಿ.
ಹಲೋ, ನಾನೇ ರತನ್ ಲಾಲ್ ಮಾತಾಡೋದು. ಅದೇ ಮೂರು ಜನ ಹುಡುಗಿರು ರೆಡಿ.